ಆ ಕೆಲಸದ ಮಲ್ಯಾಗ ಈ ಚೀಲ ಹೋಗಿ ಆ ಇದ್ರಾಗ ಗೋಡೌನ್ದಾಗ ಹೋಗಿಲಿ ಅಂತ ಏನಿ ತಂದು ಇಲ್ಲಿ ಇಟ್ಟಾನ ನೋಡು ಮಗ. ಹಾಳು ಮಾಡಿದ್ ಹಾಳು ಅಂತಾರಲ್ಲ, ಸುಳ್ಳಲ್ಲ ನೋಡು. ಇವ್ರು ಅವ್ರ ಹೆಂಗ್ ಅಂತೀನಿ ನಾನು. ಇವನವನ ಕಾಲ ಗಡ್ಡಗತ್ತಿದ್ದು ಚೀಲ. ಏ ಬಾತಿ ಬಾತಿ ಬಾಯ್ಲೆ.
ಏನು ಹೇಳ್ರಿ?
ಕರೆದ ತಕ್ಷಣ ಲಗುನ ಬರಕ್ ಏನಾಗತ್ತೆ ನಿನಗೆ?
ಒಳಗೆ ಅಡಿಗೆ ಪಡಿಗೆ ಮಾಡ್ತಿರ್ತೀವಿ, ಹಂಗೆ ನೀವು ಕರೆದ ತಕ್ಷಣ ಬರೋಕ್ಕಾಗುತ್ತನ? ಅದನ್ನ ಬರ್ಷನ್ ಬಂದ್ ಮಾಡಿ ಇಲ್ಲ ಕೆಲಸ ಬಿಟ್ಟು ಬರ್ತಿರ್ತೀವಿ.
ನಾನು ಒಟ್ಟ ಉತ್ತರ ಕೊಡಕ್ ಹೋಗ್ಬೇಡ, ನನ್ನ ತಲೆಯಾಗ ಪಿತ್ತಿ ಹೇಳ್ತತಿ.
ತಲೆ ಕೂದಲನ ಇಲ್ಲ ಏನು ಪಿಟ್ಟಿನ ಆತೈತೆ ತಕೊಳ್ತಿಲ್ಲ ಅವಂಗ. ಅಡಿಗೆ ಮನ್ಯಾಗ ಕೆಲಸ ಭಾಳ ಅದಾವು. ಈಗ ಎದಕ್ಕೆ ಕರೆದ್ರಿ ಹೇಳ?
ಈ ಚೀಲ ಎತ್ತಿ ಹೊರಗಿಡ್ಸು.
ಈ ಚೀಲ ನಾನು ಎತ್ತಿರ್ಬೇಕಾ? ಅಯ್ಯೋ ಅಲ್ಲ ರೀ, ನನ್ನ ಕೈಲಿ ಆಗಂಗಿಲ್ಲ ಈ ಚೀಲ ಎತ್ತಿಡಕ.
ಅದ ಹೆಂಗ ಆಗಂಗಿಲ್ಲ ಅಲ್ಲಿ? ಹಾ, ಏ ಕೈಕಾಲಾಗ ದಷ್ಟು ಮುಷ್ಟದಿ, ಎತ್ತಿಡು.
ನನಗೆ ಹೇಳ್ತೀರಲ್ಲ, ನೀವೇ ಎತ್ತಿಡ್ಬೋದಲ್ಲ. ಈ ಕೆಲಸನ ಎಲ್ಲ ಗಂಡ್ಮಕ್ಳು ಮಾಡ್ತಾರೆ, ಹೆಣ್ಮಕ್ಳು ಮಾಡೋ ಕೆಲಸ ಅಲ್ಲಿದು.
ಏ ನನಗೆ ಇದ್ರ ವಾದಿಸ್ಬೇಡ ನೋಡ, ನನಗೆ ಮಾತಿಗೆ ನೀವು ಉತ್ತರ ಕೊಡುವಂಗಿಲ್ಲ, ಅಟ್ಟ ಹೇಳ್ತಾನ ನೋಡು. ನಾ ಹೇಳ್ದಟ್ಟ ಅಟ್ಟ ಕೇಳ್ಬೇಕು ನೀನು.
ನಾ ಅನ್ನಕ್ರಿ ಏನಂದಿನ್ರಿ? ಅಲ್ಲ ಈಗ ಇದು ನನಗೆ ನೀಗುತ್ತನ? ನನಗೆ ಆಗಂಗಿಲ್ಲ ರೀ, ನಂಗೆ ದಮೆ ಅಂತೀನಿ, ನನಗೆ ಈ ಚೀಲ ಎತ್ತಿಡಕ್ಕೆ ಆಗಂಗಿಲ್ಲ.
ನನಗಿದ್ರ ಮಾತಾಡಿದ್ದೀನಿ ನೀನ? ಹಾ, ನನಗದೇನು ಗೊತ್ತಿಲ್ಲ. ಈ ಚೀಲ ಎತ್ತಿ ಹೊರಗೆ ಇಡಬೇಕು ನೀನು.
ಹೆಂಗೆ ಹೇಳೋದು ಇವ ಇಟ್ಟುಕೊಳ್ಳ ಬಸ್ಯಾಗ? ಹಾಂ, ಈಗ ಇದ್ರ ಮಾತಾಡೋಕ್ಕೂ ಆಗಂಗಿಲ್ಲ, ಬಿಡೋಕ್ಕೂ ಆಗಂಗಿಲ್ಲ. ಈ ಪರಿಸ್ಥಿತಿಯಾಗ ನಾವು ಅಜ್ಜ ಹೊರಬಾರ್ದು. ಏನು ಮಾಡ್ಲಪ್ಪ ದೇವ್ರೇ. ನಾ ಹಿಂದೆಗಡೆ ಎತ್ತಿಡ್ತೀನಿ ನೋಡ್ರಿ. ಈಗ ನೀವು ಹೋರಿ, ನೀವು ಮನೆಗೆ ಹೊರ ಬರೋರೊಳಗೆ ಈ ಚೀಲ ಇಲ್ಲಿರಂಗಿಲ್ಲ ಆತಾ? ನಾನು ಒಂದಿಟ್ಟು ಕೆಲಸ ಐತೆ ಅದಕ್ಕೆ. ಮತ್ತು ನಿಮ್ಗೆ ಈಗ ಹೊರಗೆ ಹೊಂಟ್ರಿ, ಈಗ ಊಟ ಬೇಕಂತಂತೀರಿ, ಅದಕ್ಕೆ ಒಂದು ಎರಡು ರೊಟ್ಟಿ ಬಡಿದು ಬಿಡ್ತೀನಿ. ಹ್ಞೂ, ಹಿಂದೆಗಡೆ ಎತ್ತಿಡ್ತೀನಿ ತಗೋರಿ.
ಹ್ಮ್, ಹಿಂಗ ಬಾ ದಾರಿಗೆ ಆತಳ. ಆ ನಾ ಬರೋರೊಳಗೆ ಈ ಚೀಲ ಇರುವಂಗಿಲ್ಲ ಅಷ್ಟೇ. ನನ್ನ ಫೋನ್ ಕೊಡ್ಬಾ.
ನನಗೆ ಮೈ ಎಲ್ಲ ಉರಿತೈತಿ ಇವ ಹಿಂಗತಿ ಮಾಡೋದಕ್ಕೆ. ಅಲ್ಲೇ ಮುಂದೆ ಐತಿ, ಹೋಯ್ ತೊಗೊಳಕ ಹಿಂಗೇನು ಕೈ ಮುರಿದು ಬೀಳ್ತಿದ್ದ ಅವನು. ಹ್ಞೂ, ಇಷ್ಟರ ಬಗ್ಗೆ ಸಾಕು. ಹಾಂ, ಫೋನ್ ತನ್ನ ಕೈಯಾರೆ ತಾ ತೊಗೊಂಡು ಹೋಗ್ತೀನಿ ಧಾಡ್ಯ ಬೇಕಂತ ಮಾಡ್ತಾನೆ. ಇರಲಿ ಇರಲಿ, ಉರಿ ಉರಿ, ಎಲೆಕ್ಷನ್ ಆಗೋ ಮಟ್ಟ ಉರಿ. ಎಲೆಕ್ಷನ್ ಸೋಲ್ತಿಲ್ಲ ಅವಾಗ. ಹ್ಞೂ, ಐದ್ನಿ ಅಂದ ಅವಾಗ ತೋರ್ಸ್ ನೀನು, ಅವಾಗ ಮಾತಾಡ್ತೀನಿ. ಎಲ್ಲಿಟ್ಟಿರಿ? ಸಿಗನವಲ್ದ?
ಅಲ್ಲೇ ಇರ್ತದ ನೋಡು ಹುಡುಕ. ಒಂದಿಟ್ಟು ತಗ್ಗಿ ಬಗ್ಗಿ ನಡೆಯೋದು ಗೊತ್ತೇ ಇಲ್ಲ ನಿನಗ. ಅಲ್ಲೇ ಮುಂದಿದ್ರ ಕಾಣಂಗಿಲ್ಲ. ಸೊಪ್ಪು ಮಣಿ ಮಾಡಿತ್ ನಿನಗ. ಅಲ್ಲೇ ಇರ್ಬೇಕು ನೋಡು ಹುಡುಕ್ತಾ.
ಗಂಡಗ ಹಿಂಗತಿ ಅನ್ಬಾರ್ದಂತಾರೆ. ಇಂಥ ಲೋಪರ್ ಗಂಡ ಇದ್ನಂದ್ರ ಏನು ಮಾಡ್ಬೇಕು? ಊರು ಭಾಡ್ಯನ್ಕೆ. ಹಾಂ, ನನಗೆ ದರ್ಪ ತೋರಿಸ್ತಾನೆ. ಅಲ್ಲ, ನಿನ್ನ ದರ್ಪ ಅರ್ಧ ಅಡುಗೆ, ಇನ್ನು ಅರ್ಧ ಐತಿ ನಿಂದ. ದಪ್ಪ ಬೀಳುತ್ತಿಲ್ಲ ಅವಾಗ ಗೊತ್ತಾಗುತ್ತೆ ನಿನಗೆ. ತಿರುಪತಿ, ಯಪ್ಪ ತಿರುಪತಿ, ಈಗ ಯಾಕೆ ನಾಯಿಗತಿ ದಸ್ ದಸ್ ತಿಕ್ಕಾಕತ್ತಾಳ? ಈಗೇನಾತು?
ಹಗರ್ ಬಾರ್ ಬೇಯ್ತಿ, ಯಾಕಿಷ್ಟು ದಸ್ ದಸ್ ತಿಕ್ಕಾಕತ್ತಿ, ಏನಾತ?
ಅಯ್ಯೋ ಯಪ್ಪ, ನನಗೊಂದು ಸುದ್ದಿ ಗೊತ್ತಾತ ಯಪ್ಪ.
ಏನ್ ಬೇಯ್ತಿ?
ರೊಕ್ಕ ಯಾರು ತುಡು ಮಾಡ್ಯಾರನೋ ಗೊತ್ತಾತ ನನಗೆ. ಈ ಮುದುಡಿ ಹೆಂಗೆ ಗೊತ್ತಾತಪ್ಪ?
ಯಾರು ಬೇಯ್ತಿ?
ಅಲ್ಲ ತಮ್ಮ, ಮತ್ತು ನಮ್ಮ ರಾಧಕ್ಕರು ಎರಡೂವರೆ ಲಕ್ಷ ರೂಪಾಯಿ ಕೊಟ್ಟು ಅದೇನು ರೊಟ್ಟಿ ಮಿಷಿನ್ ತಂದಾರಂತ. ಅದ್ರ ಹತ್ರ ರೊಕ್ಕ ಅಷ್ಟೆಲ್ಲಿದ್ದ ಬರಬೇಕು? ನನಗೆ ಯಾಕೆ ಸಂಶಯನ ಬರ್ತದಪ್ಪ. ಎಲ್ಲಿ ಮತ್ತು ಇವರು ರಾಧವರು ಮತ್ತು ಅಂದ್ರೆ ರಾಧವ್ ಮಾಡ್ಯಾರ ಅಂತ ಅನ್ನಂಗಿಲ್ಲ, ಆಕೆ ಕೈಲೇ ಹೆಚ್ಚಿ ಅವ್ರ ಮನೆಯವ್ರು ಯಾಕೆ ಮಾಡ್ಸಿರಬಾರ್ದು ತುಡುಗ್ನ? ಅಯ್ಯೋ ಏನಂತ ಮಾತಾಡ್ತೀರಿ ದೊಡ್ಡಮ್ಮ ನೀವು? ಹಾಂ, ಮನೆ ಹೆಣ್ಣು ಮಗಳಾಕಿ, ಆಕಿ ಯಾಕ್ರಿ ತುಡುಗು ಮಾಡ್ತಾಳ ತಂತವ್ರ ಮನ್ಯಾಗ? ಈ ನಮ್ಮ ಹುಡುಗಿ ಅಂತ ಎಲ್ಲ ನಾ ಆಕಿ ಮತ್ತೆ ತಪ್ಪು ಹೊರ್ಸಕತ್ತಿಲ್ಲ, ಅವ್ರ ಮನೆಯವ್ರು ಭಾಳ ಖತರ್ನಾಕ್ ಅದಾರ. ಹ್ಞೂ ನನಗೆ ಯಾಕಾದ ಸಂಶಯನಪ್ಪ. ನಾನು ಮತ್ತು ಇನ್ನೊಂದು ವಿಷಯನೂ ಹೇಳಿಪ್ಪ, ಅವ ಯಾರೋ ಒಂದು ಹುಡುಗ ಬಂದಿದ್ನಂತ, ಆಕಿ ಗಂಗವ್ನ ಕಡಿದಾರಂತ. ಹ್ಞೂ ರೊಕ್ಕ ಕೊಟ್ಟು ಕೊಟ್ಟು ಹೋಗ್ಯಾನಂತ ಯಪ್ಪ. ಹ್ಞೂ ಒಟ್ರಿಗೆ ರೊಕ್ಕ ಕೊಟ್ಟು ಹೋಗ್ಯಾನಂತ, ಅದು ಎಷ್ಟು ರೊಕ್ಕ ಕೊಟ್ಟಾನಂತೇಳಿ ಬಾಯಿ ಬಿಡ್ಲಿಲ್ಲ ನೋಡು, ಇಡೀ ಊರಿಗೆ ಹಂಚೋಗ್ಯಾನಂತ. ಹೇಳ್ಬೇಡ ಅಂತ ಹೇಳಿ ಬಂದೀನಿ, ಯಾವಾಗ ಈಕಿ ಮುಂದೆ ಹೊಂಸ್ಬಿಟ್ಟ. ಹ್ಞೂ ಇಸ್ಕೊಂಡು ಮತ್ತೆ ಚಂದಾಗಿರ್ತಾರೆ, ಏನು ಹೇಳಂಗೇ ಇಲ್ಲ ಅಂತಾರೆ, ಹಿಂದೆಗಡೆ ಬಾಯಿ ಬಿಟ್ಟು ಬಿಡ್ತಾರೆ. ಅಪ್ಪ ಭಗವಂತ, ಏನೂ ಗೊತ್ತಾಗ್ಲಾರ್ದಂಗೆ ಮಾಡಪ್ಪ, ಕೈ ಮುಗಿತೀನಪ್ಪ ತಂದೆ. ಹಾಂ, ಒಬ್ರಿಗೆ ಒಳ್ಳೇದು ಮಾಡ್ಬೇಕಂತಂದ್ರೆ ಇಂಥ ಕೆಟ್ಟ ಹುಳುಗಳನ್ನು ತುಳಿಬೇಕಾಗಿರುತ್ತೆ. ಅದಕ್ಕೆ ಇದನ್ನೆಲ್ಲ ಕೆಲಸ ಮಾಡೇನಪ್ಪ ದೇವ್ರೆ, ಹೆಂಗಾರ ಮಾಡಿ ಈ ವಿಷಯ ಹೊರ ಬರ್ಲಾರ್ದಂಗೆ ನೋಡ್ಕೊರಪ್ಪ.
ಅಷ್ಟು ರೊಕ್ಕ ಎಲ್ಲಿಂದ ಬಂದು ಅಂತವ್ರಿಗೆ? ಅವ ಯಾವ ಮೊಮ್ಮಗ?
ಅದು ಏನನಪ್ಪ ನನಗಂಕೂ ಗೊತ್ತಿಲ್ಲ, ಮೊಮ್ಮಗ ರೊಕ್ಕ ಕೊಟ್ಟಾನ ಅಂತ ಅಷ್ಟ ಅಂದ್ರು. ಅದು ಎಟ್ಟು ಕೊಟ್ರ ಏನು ಹೇಳಿಲ್ಲ, ಒಟ್ಟು ಕೊಟ್ಟಾನ ಅಂತಂದ್ರು. ನನಗೆ ಯಾಕೆ ಅವ್ರ ಮ್ಯಾಗ ಸಂಶಯ ಐತಪ್ಪ, ಎಲ್ಲಿ ನಮ್ಮ ಮನೆಯನ್ ರೊಕ್ಕ ಹೊಡ್ಕೊಂಡು ಹೋಗಿ ಊರಿಗೆ ಹಂಚಿ ಗಾಮಿ ರೊಟ್ಟಿ ಮಿಷಿನ್ ತಂದಾರನ ಅಂತ ಅನ್ಸಾಕತ್ತ ನನಗೆ. ಹಾಂ, ಒಂದಿಟ ಅವ್ರ ಮ್ಯಾಗ ನೆದ್ರ ಹುಡುಗ ಬೀಸ್ ಅಂತೀನಿ ನಾನು. ಒಂದಿಟ ಮನೆಗೆ ಹೋಗಿ ಹಾಂ ತಪಾಸ್ ಮಾಡಿದ್ರು ಗೊತ್ತಾಗುತ್ತೆ ನೋಡು ತಿರುಪತಿ. ಅಯ್ಯೋ ದೊಡ್ಡಮ್ಮ, ಏನೇನಾರ ಮಾತಾಡ್ಬೇಡ್ರಿ, ಅದು ಸಭ್ಯತೆ ಎಲ್ಲ ಹಂಗತಿ ಹೋಗಿ ಹುಡ್ಕೋದು. ಹಾಂ, ನಿಮ್ಮ ರೊಕ್ಕನ ತೊಗೊಂಡಾರ ಅನ್ನೋ ಗ್ಯಾರಂಟಿ ಏನು? ಅವಾಗ ಇಲ್ಲ ಅಂತ ಗೊತ್ತಾತಂದ್ರ ಹಾಂ ಮಕ ಕೆಡಿಸ್ಕೊಳೋದಲ್ಲನ. ಈಗ ಅದ್ರ ಬೇರೆ ಎಲೆಕ್ಷನ್ ನಡ್ದತಿ. ಹಾಂ, ಈಗ ಹೋಗಿ ಮನಿ ತಪಾಸ್ ಮಾಡ್ರಿ. ಮತ್ತು ಮಂದಿ ಏನಂತಾರ, ಅದು ಇಲ್ಲ ಆಗ್ಬೇಕ. ಮಂದಿ ಏನಂತಾರ ನೋಡು, ಬೇಕಂತ ಮಾಡಿದ್ರು ನೋಡಂತ ಅನ್ನಂಗಿಲ್ಲ. ಇದೆಲ್ಲ ಬೇಕಾ? ಬರೀ ಇಂಥ ಐಡಿಯಾನ ಕೊಡ್ರಿ ನೀವು ಇವರಿಗೆ. ಹ್ಞೂ ಇಂಥ ಹಾಳು ಮೂಳು ಐಡಿಯಾ ಕೊಟ್ಟು ಅವ್ರ ತಲೆ ಕೆಡಿಸ್ಬಿಡ್ರಿ. ನನಗೆ ಯಾಕೆ ಸಂಶಯನ ಬರಾಕತ್ತೈತಿ, ಅವ್ರ ಎಲೆಕ್ಷನ್ ಗೆಲ್ಲಬಾರ್ದು ಅನ್ನೋದು ಇದ್ದಂಗೆ ಐತಿ ನಿಮಗೆ. ಲೇ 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 ಭಾರತಿ ಏನಂತಂತಿ, ನನ್ನ ಅಳಿಯ ಗೆಲ್ಲಿ ಅನ್ನೋದು ಭಾಳ ಐತಿ ನನಗೆ. ಹಾಂ ಅಲ್ಲನ, ನನ್ನ ಅಳಿಯ ಗೆಲ್ಲಬೇಕು ಏನು ಹೇಳ್ತೀಯ ನೀನು? ಹಾಂ ಇಲ್ಲ, ನೀವು ಮಾಡೋದು ಹಂಗೈತಿ, ಅದಕ್ಕಂದೆ ನಾನು. ಇಂಥ ಹೊತ್ನಾಗ ಯಾರಾದ್ರೂ ಹೋಗಿ ಆ ಮನಿ ತಪಾಸಣೆ ಮಾಡ್ತಾರನ್ರಿ? ಅಯ್ಯೋ, ಎಲ್ಲಿಟ್ಟಿರಿ ಬುದ್ಧಿನ? ನೀವೇನಾದ್ರೂ ದೊಡ್ಡಮ್ಮನ ಮಾತು ಕೇಳಿ ಅವ್ರ ಮನಿ ತಪಾಸಣೆ ಮಾಡ್ಸಿದ್ರೆ ಮುಗೀತು ನೋಡು. ಯಾಕಂದ್ರೆ ಅವ್ರು ಹೆಂಗದಾರ ಅಂತ ನಿಮಗೂ ಗೊತ್ತೈತಿ. ನಿಮ್ಮ ತಂಗಿ ಹಂಗತಿ ತುಡುಗದು ಮಾಡ್ತಾಳನ್ರಿ? ಅವ್ರ ಮನೇನವ್ರ ಮಾತು ಕೇಳಿ ಹೆಂಗ್ರಿ ವಿಚಾರ ಮಾಡ್ತೀರಾ ನೀವು? ಇವ್ರ ಮಾತು ಕೇಳಕ್ ಹೋಗ್ಬೇಡ್ರಿ. ಸುಮ್ಮನೆ ಇವ್ರ ಮಾತು ಕೇಳಿ ಮತ್ತೆ ನೀವು ಹಳ್ಳಕ್ಕೆ ಬೀಳಕ್ ಹೋಗ್ಬೇಡ್ರಿ ನೋಡು. ನಾನು ತಿಳಿದಷ್ಟು ಹೇಳೀನಿ, ಇನ್ನು ನೀವು ಉಂಟು ನಿಮ್ಮ ಅತ್ತೆ ಉಂಟು. ಮುಕ್ಳಿ ತಿರ್ಕೊಂಡಕ್ಕ ಪಿಸ್ರಿ ನೋಡು. ತಿರುಪತಿ ಏಕೆ ಮಾತು ಕೇಳಕ್ ಹೋಗ್ಬೇಡ. ನನಗೆ ಯಾಕೆ ಸಂಶಯನೇ ಐತಪ್ಪ. ಒಂದು ನಾಲ್ಕು ಮಂದಿ ಕರ್ಕೊಂಡು ಹೋಗಿ ಸುಮ್ಮ ಸಂಕ್ಷಿಪ್ತ ಕರ್ಕೊಂಡು ಹೋಗಿ ಒಂದಿಟ್ಟು ತಪಾಸಣೆ ಮಾಡಿಸೋದು ಭಾಳ ಬೇಷ್ ಅನ್ಸ್ತತಪ್ಪ. ನನಗೆ ಯಾಕೆ ಅವರು ಏನೋ ತೊಗೊಂಡಾರ ಅಂತ ಅನ್ಸಕತ್ತೈತಿ. ಅಲ್ಲ, ಅವ್ರ ಹತ್ರ ರೊಕ್ಕ ಎಲ್ಲಿಂದ ಬರ್ತೈತಿ? ಇಡೀ ಊರಿಗೆ ರೊಕ್ಕ ಹಂಚಾರ ಅನ್ನೋ ಒಂದು ಸುದ್ದಿ. ಆದ್ರೆ ಆಕಿಗೂ ಕನ್ಫರ್ಮ್ ಇಲ್ಲ ಅಂತ. ಹ್ಞೂ ಆದ್ರೆ ಹಂಚಾರ ಅಂತ ಒಂದು ಹಂಗ ಸುದ್ದಿ ಅಂತ ನೋಡಪ್ಪ, ಹಾರ್ಕಿ ಸುದ್ದಿ.
ಎತ್ತಿ ಭಾರತಿ ಹೇಳೋದು ಬರೋಬ್ಬರಿ ಐತಿ. ನಿನ್ನ ಮಾತು ಕೇಳಿ ನಾ ಏನಾದ್ರೂ ಅವ್ರ ಮನಿಗೆ ತಪಾಸಣೆ ನಡ್ಸಕ್ ಹೋದ್ನಿ ಅಂದ್ರೆ ನಾನ ಮಂಗ್ಯಾಗಿ ಮನಿಗೆ ಬರ್ತೇನೆ. ಏ ಹೋಬೆ.
ಎದಕ್ಕೆ ಕರೆದಿದ್ದ ಮಾವ? ಹ್ಞೂ, ಚೀಲ ಎತ್ತಿಡ್ಬೇಕಂತ ಅವ್ನ ಕೈಲಿ ನೀಗಿಲ್ಲಂತ ಚೀಲ ಎತ್ತಿಡ್ಬಾ ಅಂತ ಕರ್ದಾನ. ಏ ಏನು ದುರಹಂಕಾರವ! ಹಾಂ, ತೀರ ಬರಬಾರ್ದ ಬಂದತ್ ಬಿಡಿ ಈ ಮಾವಗ. ಯಾಕ ತಗನ್ ಮಗ ಅಲ್ಲನ? ತಾ ಎತ್ತಿಡ್ಬೇಕದನ್ ಚೀಲಾನ, ನೀ ಎತ್ತಿಡ್ಬೇಕಂತನು? ನೀ ಕೇಳ್ಬೇಕಿಲ್ಲ ಅಕ್ಕ. ನೋಡಾರ್ತಿ, ಕೊಚ್ಚೆ ಮ್ಯಾಗ ಕಲ್ಲು ಹೋಗಿದ್ರ ಅದು ನಮ್ಮ ಕಕ್ಕ ಸಿಡಿತೈತಿ. ಈ ಸದ್ಯದ ಪರಿಸ್ಥಿತಿಯಾಗ ಏನು ಮಿಸ್ಗಂಗಿಲ್ಲ ನಾನು. ಹ್ಞೂ, ಆಡದೆ ಮಾಡುವವನು ಸರ್ವೋತ್ತಮ, ಅದು ಗೊತ್ತೈತಲ್ಲ ನಿನಗೆ? ಅದು ಮಾತ್ರ ಕರೇನ. ಆದ್ರ ಅವ್ರು ಮಾಡೋದಕ್ಕೆ ನನಗಂಕರು ಒಟ್ಟ ಸೀರಿಕೆ ಬರಂಗಿಲ್ಲ ನೋಡು. ಇಂಥ ಪರಿಸ್ಥಿತಿಯಾಗ ಮತ್ತು ನೀನು ವಜ್ಜಾದು ಹೊರಬಾರ್ದು. ಮತ್ತು ಅದನ್ನು ಚೀಲ ಎತ್ತಿಟ್ಟೆನ? ಇಲ್ಲ, ನಾ ಏನು ಚೀಲ ಎತ್ತಿಟ್ಟಿಲ್ಲ. ಈ ಮುದುಕಿ ಇನ್ನೂ ಏನೇನು ಮಾಡ್ತಾಳನವ ಈಗ. ಪಾಪ ಆಕಿ ಗಂಗಮ್ಮಜ್ಜಿಯರ ಮ್ಯಾಲೆ ಬಂದತ್ ನೋಡಿ ಈಗ. ಅವರ ತುಡು ಮಾಡ್ಯಾರ ಏನು ಅಂತೇಳಿ ಹುಟ್ಟಿಸ್ಬಿಟ್ಟ ನೋಡಿಕಿ ಮುದುಕಿ. ನಾನು ಅದಕ್ಕೆ ಬೇಷ ಹೇಳಿ ಬಂದೀನಿ, ಎಲ್ಲದಕ್ಕೂ ಅವರ ಕಾರಣನ ಅಂತೇಳಿ. ಆ ಮುದುಕಿ ಬಾಯಿಗೆ ಏನಾರ ಒಂದು ಮಾಟ ಗೀಟನಾರ ಮಾಡ್ಸು ನಾನೇ ಅಕ್ಕ. ಒಟ್ಟ ಮಾತಾಡಿರಬಾರ್ದು ನೋಡು ಹಂಗತಿ. ಆಕೆ ಬಾಯಿ ತೆಗಲ್ಲ ಅಂದ್ರೆ ಮಾತಾಡಕ್ ಬಂದಿರಬಾರ್ದು, ಹಂಗತಿ ಮಾಡಿಸ್ಬಿಡು ಅಕ್ಕ. ಯವ್ವ, ನನಗಂಕರು ಏನು ತಿನ್ನಕ್ಕಾಗವಲ್ದ. ಹ್ಞೂ, ಬರೀ ಎದೆ ಉರಿತೈತಿ, ಒಂಥರ ವಾಂತಿ ಬಂದಂಗೆ ಆಗತ್ತೆ ಬಿಟ್ಟೈತಿ. ಅದ ತೊಂದ್ರೆ ನೋಡಕ್ಕ, ವಾಂತಿ ಒಂದು ಹತ್ತು ಬಾರ್ದವ ಯವ್ವ. ಈಗ ನಾ ತಣ್ಣಗದೀನಿ ನೋಡು. ಹಾಂ, ಮೊದ್ಲೇ ಕಂಕರು ಯವ್ವ ದೇವ್ರೇ, ನೀ ಕಣ್ಣಿಲ್ಲೇ ನೋಡಿದಲ್ಲ. ಹ್ಞೂ, ತಡಿ, ಒಂದಿಟ್ಟು ರಾಗಿ ಮಾಡಿ ಮಾಡ್ಕೊಡ್ತೀನಿ ಕುಡಿಯಕ್ಕಂತೆ. ಏ ಬ್ಯಾಡ ಬೇಡ, ನಾ ಎಲ್ಲ ಮಾಡ್ಕೊತೀನಿ, ನೀ ಆರಾಮಾಗಿ ಕೂಡೋಗು. ಇಂಥ ಹಿರೇ ಹೊಟ್ಟೆ ಇಟ್ಕೊಂಡು ಏನು ಮಾಡ್ತಿ? ಬ್ಯಾಡ ಹೋಗಿ, ನಾ ಎಲ್ಲ ಮಾಡ್ತೀನಂತ. ಎಲ್ಲಾನು ನೀನ ಮಾಡ್ತಿ ಕೆಲಸನ, ಯಾಕ ನಾ ಮಾಡ್ಕೊಡ್ಬಾರ್ದು ಮಾಟ್? ಅದೇನು ಹೊರಿಯಲ್ಲ ಬಿರಿಯಲ್ಲ, ಸುಮ್ಮರು. ಈ ಅಕ್ಕ ತಂಗಿ ಏನ ಮಸಲತ್ ಮಾಡಕತ್ತಾರ, ಏನ ಮುಚ್ಚಿಡಕತ್ತಾರ ಅಂತ ಅನ್ಸಕತ್ತೈತಿ. ಅದು ಏನಂತ ಕಂಡು ಹಿಡುತ್ತೇನೆ, ಬಿಡಾಕೇನ ಅಲ್ಲ ನಾನು. ನಾಳೆಲ್ಲ ನಾಡ್ದ ಸ್ಕ್ಯಾನಿಂಗಿಗೆ ಹೋಗ್ಬೇಕು, ಏನು ಹೇಳಿ ಹೋಗ್ಬೇಕಂತ ಗೊತ್ತಾಗವಲ್ದು. ಇದು ನಿಮ್ಮ ಮಾಮನೂ ಬಂದ್ಬಿಡ್ತೈತೆ ನಾನು ಕೂಡ, ಏನು ಮಾಡಲಿ ಅಂತೀನಿ. ಅಯ್ಯೋ, ಅದಕ್ಕೆ ತಲೆ ಕೆಡಿಸ್ಕೋತಿಕ್ಕ? ಹ್ಞೂ, ಈ ಸತಿ ಇವರಿಗೆ ನಾನು ಕೂಡ ಬರಕ್ಕೆ ಹೋಗ್ಬೇಡ್ರಿ, ಅಕ್ಕನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ. ಹಾಂ, ನಂದು ಚೆಕಪ್ ಆಗುತ್ತೆ, ನಿಂದು ಚೆಕಪ್ ಆಗುತ್ತೆ, ಹೆಂಗೆ ಅದಕ್ಕೆ ಒಪ್ಕೋಬೇಕಲ್ಲ. ನಿಮ್ಮ ಮನೆಯವ್ರನ್ನ ಹೆಂಗೆ ಒಪ್ಪಿಸ್ತಿ? ನೀ ತಲೆ ಕೆಡಿಸ್ಕೋಬೇಡ, ನಾ ಎಲ್ಲ ನಮ್ಮ ಯಜಮಾನ್ರನ್ನ ಒಪ್ಪಿಸ್ತೀನಿ. ಆದ್ರೆ ಇಪ್ಪಿ ಜಿಡ್ಡು ಗತಿ ಇಲ್ಲವ ಯವ್ವ ನನ್ನ ಗಂಡ, ನಿನ್ನ ಗಂಡನ ಗತಿ. ಹಾಂ, ಪಾಪ ಏನಾರು ಹೇಳಿದ್ರೆ ಒಂದಿಟ್ಟು ಕೇರ್ ಕೇಳ್ತತಿ ಇದು, ಅದನ್ನು ಕೇಳೋದಲ್ಲವ ಇದು ತಿರುಪತಿ ಮಾವ.